ಎಲ್ಲರಿಗೂ ಜೈ ಶ್ರೀರಾಮ್. ನಾನು ಅಥಣಿಯಿಂದ ಆಂಜನಾದ್ರಿಗೆ ಪಾದಯಾತ್ರೆ ಮಾಡಿದಾಗ ವಿಡಿಯೋ ಮುಖಾಂತರ ನಿಮಗೆ ಆಂಜನೇಯನ ದರ್ಶನ ಮಾಡೋಕ್ಕೋಸ್ಕರ ಮತ್ತು ಈ ಕಿಷ್ಕಿಂಧ ಪ್ರದೇಶದಲ್ಲಿ ಜನಿಸಿದ ಆಂಜನೇಯನ ಇತಿಹಾಸ ನನಗೆ ಗೊತ್ತಿರುವಷ್ಟು ನಿಮಗೆ ತಿಳಿಸೋಕ್ಕೋಸ್ಕರ ಮಾಡಿರೋ ವಿಡಿಯೋ. ಇಷ್ಟ ಆದರೆ ಪ್ರೋತ್ಸಾಹ ಮಾಡೋದನ್ನು ಮರಿಬೇಡಿ. ಇವತ್ತಿನ ಅಂಜನಾದ್ರಿ ಬೆಟ್ಟದ ಸುತ್ತಮುತ್ತಲಿನ ಗ್ರಾಮಗಳಾದ ಆನೆಗುಂದಿ, ಬಂಡಿಹರ್ಲಾಪುರ, ಹಂಪಿ ಇವೆಲ್ಲವೂ ಕೂಡ ತ್ರೇತಾಯುಗದಲ್ಲಿ ಕಿಷ್ಕಿಂಧ ಪ್ರದೇಶವಾಗಿತ್ತು. ಅಲ್ಲಿ ವಾನರ ರಾಜ ವಾಲಿ ಆಳ್ವಿಕೆ ಮಾಡ್ತಾ ಇದ್ರು. ವಾನರ ಎಂದ್ರೆ ಮಂಗ ಎಂದರ್ಥ ಅಲ್ಲ, ವಾನರ ಎಂದ್ರೆ ವನ ಪ್ರದೇಶದಲ್ಲಿ ವಾಸ ಮಾಡುತ್ತಿರುವ ನರರು ಎಂದರ್ಥ. ಅರ್ಧ ಫೋಟೋ ಏರ್ಕೊಂಡು ಬಂದೀವಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಕಿಷ್ಕಿಂದೆ ಪ್ರದೇಶದಲ್ಲಿ ಕೇಸರಿ ಎನ್ನುವ ಒಬ್ಬ ರಾಜ ಇದ್ದ. ಅದೇ ಪ್ರದೇಶದಲ್ಲಿ ವಾಸ ಮಾಡ್ತಿರ್ತಕ್ಕಂಥ ಅಂಜನಾದೇವಿ ಎಂಬ ಹೆಣ್ಣು ವಾನರ ಮೇಲೆ ಅವರಿಗೆ ಪ್ರೀತಿಯಾಗುತ್ತದೆ. ಆವಾಗ ಕೇಸರಿ ಅವರು ಅಂಜನಾದೇವಿಯನ್ನ ಮದುವೆಗೆ ಕೇಳಿದಾಗ ಅಂಜನಾದೇವಿಯು ಕೂಡ ಒಪ್ಪಿಕೊಂಡು ಇಬ್ರು ಸೇರ್ಕೊಂಡು ಅದೇ ಕಿಷ್ಕಿಂದೆ ಪ್ರದೇಶದಲ್ಲಿ ಮದುವೆ ಆಗ್ತಾರೆ. ಮದುವೆ ಆಗಿ ತುಂಬಾ ವರ್ಷಗಳಾದರೂ ಸಹ ಅವರಿಗೆ ಸಂತಾನ ಆಗೋದಿಲ್ಲ. ಆದರೆ ಆಗಿನ ಕಾಲದಲ್ಲಿ ಯಾವುದೇ ವರ ಕೇಳ್ಕೊಂಡು ತಪಸ್ಸಿ ಮಾಡಬೇಕಾದ್ರೆ ಪಂಚಮಹಾಭೂತಗಳಾದ ವಾಯು, ಪೃಥ್ವಿ, ಅಗ್ನಿ, ಜಲ, ಆಕಾಶಗಳನ್ನ ವರ ಕೇಳ್ತಿದ್ರಂತೆ. ಅಂಜನಾದೇವಿಯವರು ಕೂಡ ಶಿಶು ಸಂತಾನಕ್ಕಾಗಿ ವಾಯುದೇವರನ್ನ ಧ್ಯಾನ ಮಾಡುತ್ತಾರೆ. ಭಕ್ತಿಗೆ ಮೆಚ್ಚಿ ವಾಯುದೇವರು ಪುತ್ರ ಸಂತಾನ ಕೊಡುತ್ತಾರೆ.
ಜೈ ಶ್ರೀರಾಮ್,
ಆ ವಾಯುದೇವನ ವರದಿಂದ ಜನಿಸಿದವರೇ ವಾಯುಪುತ್ರ.
ಜೈ ಶ್ರೀರಾಮ್. ಬಾಣ ತಗೊಳ್ಳ.
ಜೈ
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್,
dr bro.
Jai Shriram,
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್.
ಇದು ಐಫೋನ್ ಅಂದ್ರೆ.
ಹಾ, ನಮ್ ದೋಸ್ತನ ಕಾರ್ ಬಂಟಿದ ಹೊಂಟಿದ್ ನಾವು ಮೈಬ ಬೆಳಗ್ಗೆ 4 ಗಂಟೆಗೆ.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಇವರು ವಾಯುದೇವನ ವರದಿಂದ ಜನಿಸಿರೋ ಕಾರಣ ವಾಯುಪುತ್ರನೆಂದು, ಅಂಜನಾದೇವಿಯ ಪುತ್ರನಾಗಿರೋ ಕಾರಣ ಆಂಜನೇಯನೆಂದು, ಕೇಸರಿಯವರ ಪುತ್ರನಾಗಿರೋ ಕಾರಣ ಕೇಸರಿ ನಂದನ ಎಂದು, ಹೀಗೆ ಹಲವಾರು ರೀತಿಯ ಹೆಸರುಗಳಿಂದ ಪರಿಚಯ ಮಾಡಲಾಗುತ್ತೆ.
ನೋಡ್ರಿ ಇಲ್ಲಿ ಮಂಗ್ಯಾಗಳು ಯಾವ ರೀತಿ ಜಗಳ ಆಡತ್ತಾವು. ಜೈ ಶ್ರೀರಾಮ್. ಏನ್ ಬರೀ ಜಗಳ ಆಡತ್ತಾವ ನೀವು? ಹ್ಞೂ, ಮತ್ತ ಈಸ್ ಬರಲ್ಲ, ಈಸಾಡ್ತಾನ. ಏ ಏ ಬೆನ್ನ ತವ ಬಡಿತಾವ. ಏ ಎರಡು ಒಂದಕ್ಕೊಂದು ಮುನ್ಸ್ಲ ಆದ್ ನೋಡಿ ಹೆಂಗ ಆಟ ಆಡತೈತಿ. ಯಪ್ಪ ಬಿತ್ಲಿ. ಯಪ್ಪ ಮುಣಿಗ್ತ್ಲಿ ಅದ ಎಲ್ಲಿ? ಏ ಎಷ್ಟೊತ್ತರ ಮುಣಿಗ್ತದ.
ಈ ವಿಡಿಯೋದಲ್ಲಿ ನಮ್ಮ ಕಣ್ಣೆದುರಿಗೆ ಕಾಣುವ ಎಲ್ಲ ಪ್ರದೇಶವೂ ಕೂಡ ತ್ರೇತಾಯುಗದಲ್ಲೇ ಕಿಷ್ಕಂಧ ಪ್ರದೇಶವಾಗಿತ್ತು. ಇನ್ನು ಆಂಜನೇಯನ ಹೆಸರು ಹನುಮಂತ ಹೇಗಾಯಿತು ಅಂತ ನೋಡಬೇಕಾದ್ರೆ, ಆಂಜನೇಯನ ಬಾಲ್ಯದಲ್ಲಿ ಅವರ ತಾಯಿ ಅವರನ್ನ ಮನೆಯಲ್ಲೇ ಬಿಟ್ಟು ಹೊರಗಡೆ ಹೋಗಿರ್ತಾರೆ. ಆಗ ಹಸಿದಿರುವ ಆಂಜನೇಯ ತಿನ್ನಲು ಏನಾದರೂ ಹುಡುಕಿದಾಗ ಏನೂ ಸಿಗೋದಿಲ್ಲ. ಆಗ ಕೆಂಪಾದ ಸೂರ್ಯನ ಕಂಡು ಇದ್ಯಾವುದೋ ಹಣ್ಣು ಇರಬಹುದು ಅಂತ ಸೂರ್ಯನನ್ನ ತಿನ್ನಲು ಹೋಗ್ತಾರಂತೆ. ಆಗ ಸೂರ್ಯನ ಕಡೆ ಹೋಗ್ತಾ ಇರೋ ಆಂಜನೇಯನ ಕಂಡು ರಾಹು ಅಡ್ಡ ಬರ್ತಾರೆ. ಆಗ ಆಂಜನೇಯ ಸೂರ್ಯನ ಬಿಟ್ಟು ರಾಹುವನ್ನ ತಿನ್ನೋಕೆ ಹೋಗ್ತಾರೆ. ಆಗ ಭಯಪಟ್ಟು ಓಡಿ ಹೋದ ರಾಹು ಇಂದ್ರದೇವನ ಹತ್ತಿರ ಸಹಾಯ ಕೇಳ್ತಾರೆ. ಇಂದ್ರದೇವ ಬಂದು ಆಂಜನೇಯನಿಗೆ ತಿಳಿ ಹೇಳ್ತಾರೆ. ಹಸಿದಿರುವ ಆಂಜನೇಯ ಇಂದ್ರದೇವರ ಮಾತು ಕೂಡ ಕೇಳೋದಿಲ್ಲ. ಹಾಗಾಗಿ ಇಂದ್ರದೇವ ಕೋಪಗೊಂಡು ಗದೆಯಿಂದ ಆಂಜನೇಯನಿಗೆ ಹೊಡಿತಾನೆ. ಆ ಏಟಿಗೆ ಧಬ್ ಅಂತ ಹೇಳಿ ಕೆಳಗೆ ಬೀಳ್ತಾನೆ. ಇಂದ್ರದೇವರ ಗದೆ ಏಟಿಗೆ ಆಂಜನೇಯನ ದವಡೆ ಉಬ್ಬಿ ಬಿಡುತ್ತದೆ. ಸಂಸ್ಕೃತದಲ್ಲಿ ಹನು ಎಂದರೆ ದವಡೆ ಅಂತ ಅರ್ಥ. ದವಡೆ ಉಬ್ಬಿರೋ ಕಾರಣದಿಂದ, ಇದೇ ಕಾರಣದಿಂದ ಆಂಜನೇಯನಿಗೆ ಹನುಮಂತ ಎಂದು ಹೆಸರು ಬರುತ್ತದೆ. ಇಂದ್ರನ ಗದೆ ಏಟಿಗೆ ಕೆಳಗೆ ಬಿದ್ದಿರ್ತಕ್ಕಂಥ ಹನುಮಂತ ಅಂಜನಾದೇವಿ ಎಲ್ಲಿ ಹುಡುಕಿದ್ರು ಕೂಡ ಸಿಗೋದಿಲ್ಲ. ಆ ಕಾರಣದಿಂದ ಭಯಪಟ್ಟು ಅಂಜನಾದೇವಿ ಮತ್ತೆ ವಾಯುದೇವನ ಹತ್ರ ಹೋಗಿ, ನಿನ್ನ ವರದಿಂದ ಜನಿಸಿರ್ತಕ್ಕಂಥ ಆ ಮಗು ಎಲ್ಲೂ ಸಿಗ್ತಾ ಇಲ್ಲ, ನೀನೇ ಕಾಪಾಡಬೇಕು ಅಂತ ಕೇಳಿದಾಗ ವಾಯುದೇವ ಬಂದು ಹನುಮಂತನನ್ನ ಎತ್ತಿಕೊಂಡು ಗುಹೆಯ ಒಳಗಡೆ ಹೋಗಿ ಕೂತ್ಕೋತಾರೆ. ಹೀಗಾಗಿ ಪ್ರಕೃತಿ ಮೇಲೆ ಎಲ್ಲಿ ಕೂಡ ಗಾಳಿ ಬೀಸೋದಿಲ್ಲ.
ಆ ಕಾರಣದಿಂದ ಭಯಪಟ್ಟು ಎಲ್ಲ ದೇವಾನು ದೇವತೆಗಳು ಕೂಡ ಬಂದು ಕ್ಷಮಾಪಣೆ ಕೇಳ್ತಾರೆ. ಅದಷ್ಟೇ ಅಲ್ಲದೆ ಎಲ್ಲ ದೇವಾನು ದೇವತೆಗಳು ಕೂಡ ಆಂಜನೇಯನಿಗೆ ಒಂದೊಂದು ವರವನ್ನ ಕೊಡ್ತಾರೆ, ಒಂದೊಂದು ಶಕ್ತಿಯನ್ನ ಕೊಡ್ತಾರೆ. ಆ ಶಕ್ತಿಯನ್ನ ಹನುಮಂತನಿಗೆ ಕಲಿಸುವ ಕಾರ್ಯವನ್ನ ಸೂರ್ಯದೇವನು ವಹಿಸ್ಕೊಂತಾನೆ. ಹೀಗಾಗಿ ಹನುಮಂತನ ಜೀವನದಲ್ಲಿ ಮೊದಲ ಗುರು ಸೂರ್ಯದೇವನಾಗ್ತಾನೆ.